Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಸಾಂಬಾರು ಪುಡಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾವ್ಯಾವ ವಸ್ತು ಯಾವ್ಯಾವ ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಕೂಡ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು ಪುಡಿ. ಅದು ಮಾತ್ರ ಅಲ್ಲ, ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ತುಂಬ ದಿನಗಳ ಕಾಲ ಬಾಳಿಕೆ ಕೂಡ ಬರುತ್ತೆ. ನಾನೀಗ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಜಾಸ್ತಿ ಮಾಡಬೇಕು ಅಂದರೆ ಅದನ್ನೇ ಡಬಲ್ ಮಾಡ್ಕೊಂಡು ಹೋದರೆ ಆಯಿತು. ಮೊದಲಿಗೆ ನಾವು ಡ್ರೈ ಇಂಗ್ರೀಡಿಯೆಂಟ್ಸನ್ನು ಹುರ್ಕೋಬೇಕು. ಅದಕ್ಕೆ ನಾನಿಲ್ಲಿ 60 ಗ್ರಾಮಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರಿಯುವಾಗ ನೀವು ಲೋ ಫ್ಲೇಮಲ್ಲಿಟ್ಟೆ ಇದನ್ನು ಹುರ್ಕೋಬೇಕು. ಬೇಗ ಆಗಬೇಕು ಅಂತ ಎಲ್ಲಾದರೂ ನೀವು ಹೈ ಫ್ಲೇಮಲ್ಲಿಟ್ಟು ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡಿದ್ರೆ ಕೆಟ್ಟೋಗ್ಬಿಡುತ್ತೆ, ಮತ್ತು ನಾವು ಹಾಕಿದ ಎಫರ್ಟೆಲ್ಲ ಹಾಳಾಗಿಬಿಡುತ್ತೆ. ಇಷ್ಟು ಫ್ರೈ ಮಾಡಬೇಕು ನೋಡಿ, ಈ ರೀತಿ ಕಲರ್ ಬಂದಿರಬೇಕು. ನಾನು ಇದನ್ನು ಒಂದು 5 ನಿಮಿಷ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ ಲೋ ಫ್ಲೇಮಲ್ಲಿಟ್ಟು. ತಳ ಗಟ್ಟಿರುವ ಪಾತ್ರೆನೇ ತಗೊಳ್ಳಿ, ಅಂದರೆ ಸೀದೋಗೋದಿಲ್ಲ, ಚೆನ್ನಾಗಿ ಫ್ರೈ ಆಗಿ ಸಿಗುತ್ತೆ. ಈಗ ನಾನಿಲ್ಲಿ 5 ಗ್ರಾಮಷ್ಟು ಕಡಲೆಬೇಳೆ, 5 ಗ್ರಾಮ ತೊಗರಿಬೇಳೆ, ಹಾಗೆ ಉದ್ದಿನಬೇಳೆ ಕೂಡ 5 ಗ್ರಾಮ್ ತೊಗೊಂಡಿದ್ದೀನಿ. ಈಗ ಮೆಂತ್ಯ ಕಾಳು ಕೂಡ 5 ಗ್ರಾಮ್ ತೊಗೊಂಡಿದ್ದೀನಿ. ಟೋಟಲಾಗಿ ನಾನಿಲ್ಲಿ ಎಲ್ಲನೂ 5-5 ಗ್ರಾಮ್ ಲೆಕ್ಕದಲ್ಲಿ ತೊಗೊಂಡಿದ್ದೀನಿ. 60 ಗ್ರಾಮು ಕೊತ್ತಂಬರಿ ಬೀಜಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ. ನಾನು ಇದರ ಅಳತೆನ ಸರಿಯಾಗಿ ಇನ್ನೊಂದು ಸಲನೂ ಹೇಳ್ಕೊಡ್ತೀನಿ ಲಾಸ್ಟಿಗೆ. ಇದನ್ನು ಕೂಡ ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಇದಕ್ಕೆ ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಅದು ಕೂಡ 5 ಗ್ರಾಮು. ಜೀರಿಗೆ ಕೂಡ 5 ಗ್ರಾಮನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ನೋಡೋದಕ್ಕೆ ಜಾಸ್ತಿ ಕಾಣ್ತಾ ಇದೆ, ಯಾಕೆಂದರೆ ಅದು ಸಣ್ಣದಲ್ವ, ನಾವು 5 ಗ್ರಾಮ್ ಹಾಕುವಾಗ ಅದು ತುಂಬ ಕಾಣುತ್ತೆ. ವೆಯ್ಟ್ ಕಡಿಮೆ ಇರುತ್ತೆ, ಆದರೆ ನೋಡೋಕ್ಕೆ ಜಾಸ್ತಿ ಇರುತ್ತೆ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಜೀರಿಗೆ ಸೀದೋಗಬಾರ್ದು, ಫ್ರೈ ಆಗಬೇಕು ಅಷ್ಟೇ, ಜಸ್ಟ್ ಫ್ರೈ ಆಗಬೇಕು. ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಳ್ಳುವಾಗ ನಮಗೆ ಅದರ ಒಳ್ಳೆ ಅರೋಮ ಬರ್ತಾ ಇರುತ್ತೆ. ಇವಾಗ ಇದಕ್ಕೆ 5 ಗ್ರಾಮಷ್ಟು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಾಕ್ಕೊಳ್ಳೋದು ಯಾಕಂದರೆ ನಾವು ಸಾಂಬಾರು ಮಾಡುವಾಗ ಥಿಕ್ನೆಸ್ ಸಿಗಲಿ ಅಂತ ಅದನ್ನು ಹಾಕ್ತಾರೆ. ಇದನ್ನು ಕೂಡ ಅದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಅದು ಅಕ್ಕಿಯ ಕಲರ್ ಫುಲ್ ವೈಟ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಬ್ರೌನ್ ಆಗೋದು ಬೇಡ, ವೈಟ್ ಆದರೆ ಸಾಕು. ನಿಧಾನವಾಗಿ ಇದನ್ನು ಹುರ್ಕೋಬೇಕು. ನಾನು ಸ್ಪೀಡ್ ಮಾಡಿರೋದ್ರಿಂದ ಅದು ಸ್ಪೀಡಾಗಿ ಕಾಣ್ತಾ ಇದೆ ನೋಡಿ. ಇಷ್ಟೇ ನಿಧಾನಕ್ಕೆ ನಾನು ಇದನ್ನು ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಇದು ಕೂಡ ಫ್ರೈ ಆಗಿದೆ.
ಇದನ್ನು ಅದೇ ಪಾತ್ರೆಗೆ ಈ ರೀತಿ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು, ನಾವು ಬಿಸಿಯಾಗಿ ಇದನ್ನು ಪುಡಿ ಮಾಡೋಕ್ಕೆಲ್ಲ ಹೋಗಬಾರ್ದು, ತಣ್ಣಗಾಗಬೇಕು. ಅದಕ್ಕೆ ಈ ರೀತಿ ಒಂದು ತಟ್ಟೆಯಲ್ಲಿ ಹಾಕಿಟ್ಟರೆ ಬೇಗ ತಣ್ಣಗಾಗುತ್ತೆ. ಈಗ ಮೇಯ್ನಾಗಿ ಬೇಕಾಗಿರೋದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದಕ್ಕೆ 50 ಗ್ರಾಮಷ್ಟು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಗುಂಟೂರು ಮೆಣಸು ಹಾಕೋದಾದರೆ ಹಾಕ್ಕೋಬೋದು, ಖಾರ ಬೇಕು ಅಂದರೆ ಖಾರ ಹಾಕ್ಬೋದು. ಇದು ಸ್ವಲ್ಪ ಕಲರ್ ಕೊಡುತ್ತೆ, ಅದಕ್ಕೆ ನಾನು ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡುವಾಗ ಬೇಕಾದರೆ ಖಾರದ ಪುಡಿ ಸೇರಿಸ್ಕೋಬೋದು ಇದನ್ನು ಹಾಕ್ಕೊಂಡ್ರೆ. ನಾರ್ಮಲಿ ನೀವು ಗುಂಟೂರು ಖಾರ ಸ್ವಲ್ಪ ಖಾರ ಇರುವ ಮೆಣಸು ತಗೊಳ್ಳೋದಾದರೆ ಡೈರೆಕ್ಟಾಗಿ ಬರೀ ಅದನ್ನೇ ಯೂಸ್ ಮಾಡ್ಕೋಬೋದು. ಇದನ್ನು ಕೂಡ ಲೋ ಫ್ಲೇಮಲ್ಲಿ ಈ ರೀತಿ ಫ್ರೈ ಮಾಡಬೇಕು. ಇದನ್ನೇ ಮೊದಲೇ ಮಾಡ್ಬೋದು, ಆದರೆ ನಾನು ಇದನ್ನು ಎಣ್ಣೆ ಹಾಕಿ ಮಾಡಬೇಕಾಗಿದ್ದರಿಂದ ಡ್ರೈ ಆಗಿ ಫ್ರೈ ಮಾಡೋಕ್ಕಿರೋದನ್ನು ಮೊದಲು ಫ್ರೈ ಮಾಡಿ ಇಟ್ಕೊಂಡೆ. ಈಗ ನಾನಿಲ್ಲಿ 50 ಗ್ರಾಮು ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡಿದ್ದೀನಿ. ಅದಕ್ಕೆ ಸರಿಯಾಗಿ ಎಲ್ಲನೂ 5-5 ಗ್ರಾಮು ಹಾಕ್ಕೊಂಡಿದ್ದೀನಿ. ಬೇರೆ ಬೇಳೆಗಳು, ಜೀರಿಗೆ, ಅಕ್ಕಿ ಇವೆಲ್ಲನೂ 5-5 ಗ್ರಾಮ್ ಹಾಕ್ಕೊಂಡಿದ್ದೀನಿ. ಇದೇ ನೀವು 100 ಗ್ರಾಮ್ ಮಾಡೋದಾದರೆ ಎಲ್ಲ 10-10 ಗ್ರಾಮ್ ಹಾಕ್ಕೋಬೇಕು. ಈ ರೀತಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ತೆಗೆದಿದ್ದೀನಿ. ಇದನ್ನು ಕೂಡ ತಣ್ಣಗೆ ಆಗೋದಕ್ಕೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು ಸೇಮ್ ಪ್ಯಾನ್ಗೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಜಾಸ್ತಿ ಹಾಕಿದರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 3 ದಂಟಷ್ಟು ತೊಗೊಂಡು ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಬೇಕಾದರೆ ಬೇಳೆಗಳ ಜೊತೆ ಹಾಕಿ ಫ್ರೈ ಮಾಡಿ ತೆಗಿಬೋದು. ಫ್ರೈ ಮಾಡುವಾಗ ನೋಡಿ ಈ ರೀತಿ ಕ್ರಿಸ್ಪಿಯಾಗಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು, ಹಸಿ ಇರಬಾರ್ದು. ಈಗ ಇದನ್ನು ತಣ್ಣಗಾಗೋಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ತಣ್ಣಗಾಗಬೇಕು. ನೋಡಿ ಇದು ಯಾವ ರೀತಿ ಇದೆ ಅಂತ. ಈಗ ಇದರ ದಂಟನ್ನೆಲ್ಲ ಬಿಡಿಸ್ಬೇಕು. ಅದೆಲ್ಲ ನಿಧಾನಕ್ಕೆ, ದಂಟೆ ಇಲ್ಲದೆ ಇರೋದಾದರೆ ಅದರ ಬೀಜ ಎಲ್ಲ ಕೆಳಗೆ ಬಿದ್ದು ನಾವು ಫ್ರೈ ಮಾಡುವಾಗ ಕೆಮ್ಮು ಬರುತ್ತೆ ನಮಗೆ. ಅದಕ್ಕೆ ಆದಷ್ಟು ದಂಟಿರೋದನ್ನೇ ಬಳಸಿ. ಇವಾಗ ನೋಡಿ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತಣ್ಣಗಾಗಿದೆ. ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕು, ಕೆಜಿ ಲೆಕ್ಕದಲ್ಲಿ ಮಾಡಬೇಕು ಅಂತೆಲ್ಲ ಅಂದರೆ ಮಿಲ್ಲಿಗೆ ಕೊಟ್ಟು ಪೌಡ್ರ್ ಮಾಡಿಸ್ಬೋದು. ಅದು ನೈಸ್ ಪೌಡ್ರಾಗಿ ಸಿಗುತ್ತೆ. ಅದೇ ನಾವು ಮನೇಲಿ ಮಾಡುವಾಗ ಸ್ವಲ್ಪ ರಫ್ ಇರುತ್ತೆ, ಆದರೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೆಣಸೆಲ್ಲ ಕ್ರಿಸ್ಪಿಯಾಗಿದೆ.
ಈ ರೀತಿ ಒಣಮೆಣಸನ್ನು ಫ್ರೈ ಮಾಡಿ ಕ್ರಿಸ್ಪಿಯಾಗಿ ಸಿಕ್ಕಿದರೆ ಅದು ಒಳ್ಳೆ ನೈಸ್ ಪೌಡ್ರಾಗಿ ನಮಗೆ ಸಿಗುತ್ತೆ. ಎಲ್ಲನೂ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಒಂದು ಹಾಕಬೇಕು. ಏನಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗು, ಇದು ಹಾಕಲೇಬೇಕು. ಸಾಂಬಾರಿಗೆಲ್ಲ ಇದೆಲ್ಲ ಹಾಕಿದ್ರೇ ಟೇಸ್ಟ್ ಇರೋದು. ಹಾಗೆ ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಮಿಲ್ಲಿಗೆಲ್ಲ ಕೊಡೋದಾದರೆ ನೀವು ಅರಿಶಿಣ ಕೊಂಬನ್ನು ಚೆನ್ನಾಗಿ ಒಣಗಿಸಿ ಹಾಕಿ ಕೊಡ್ಬೋದು. ಈಗ ಇದನ್ನು ನೈಸ್ ಪೌಡರ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಪೌಡರ್ ಅಂತ, ಕಲರ್ ಕೂಡ ಯಾವ ರೀತಿ ಇದೆ ನೋಡಿ. ಇದೇ ಗುಂಟೂರು ಮೆಣಸು ಬಳಸೋದಾದರೆ ಇಷ್ಟು ಕಲರ್ ಇರೋದಿಲ್ಲ, ಸ್ವಲ್ಪ ಡಾರ್ಕ್ ಆಗಿರುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಹಾಗೆ ಮೆಣಸನ್ನು ತುಂಬ ಹುರಿದ್ರೆ ಅಥವಾ ಧನಿಯಾನ ತುಂಬ ಹುರಿದ್ರೆ ಅದು ಕೂಡ ಸಾಂಬಾರು ಪುಡಿ ಕಲರ್ ಚೇಂಜ್ ಮಾಡುತ್ತೆ. ಅದಕ್ಕೆ ನೋಡಿಕೊಂಡು ನೀವು ಇದನ್ನು ಹುರ್ಕೋಬೇಕು. ಅದಕ್ಕೆ ಅದನ್ನು ಲೋ ಫ್ಲೇಮಲ್ಲಿಟ್ಟು ಮಾಡಬೇಕು ಅಂತ ಹೇಳೋದು. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಇಡ್ತಾಯಿದ್ದೀನಿ. ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ತಣ್ಣಗಾದ ಮೇಲೇ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ, ಯಾಕಂದರೆ ಬಿಸಿಯಾಗಿರುವಾಗಲೇ ಮುಚ್ಚಿಟ್ರೆ ಅದರ ಹಬೆ ಬಿದ್ದು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಈಗ ರುಚಿಯಾಗಿರುವಂಥ ಸಾಂಬಾರು ಪುಡಿ ರೆಡಿಯಾಗಿದೆ. ನೀವು ಅಲ್ಲಿ ಇಲ್ಲಿ ತಗೊಂಡು ಮಾಡೋದಕ್ಕಿಂತ ಮನೆಯಲ್ಲೇ ಮಾಡಿ ನೋಡಿ. ಇದನ್ನೇ ಮತ್ತು ಯಾವಾಗಲೂ ಮಾಡ್ತೀರ ನೀವು, ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.